ಈ ಕಾರ್ಯಕ್ರಮನ ತುಂಬ ದಿಟ್ಟವಾಗಿ, ತುಂಬ ವ್ಯವಸ್ಥಿತವಾಗಿ ಭೂಮಿ ಹೋರಾಟದ ಏರ್ಪಾಡು ಮಾಡಿರುವಂಥ ಎಲ್ಲ ಸಹೋದರ ಸಹೋದರಿಯರಿಗೆ ನಮಸ್ಕರಿಸುತ್ತಾ, ಈ ಭೂಮಿ ಹೋರಾಟ ಅಂದ್ರೆ ವಸುಂಧರೆ, ವಸುಂಧರೆ ಅಂದ್ರೆ ಭೂಮಿ, ವಸುಂಧರೆ ಅಥವಾ ಭೂಮಿ ನಮ್ಮ ಆಸೆಗಳನ್ನೆಲ್ಲ, ನನಗೆ 140 ಕೋಟಿ ಜನರ ಆಸೆಗಳನ್ನೆಲ್ಲ ನೆರವೇರಿಸುತ್ತೆ, ಆದರೆ ದುರಾಸೆಗಳನ್ನಲ್ಲ. ಹೌದಲ್ವಾ? ಆದರೆ ಈಗ ದುರಾಸೆ ದಾರಿನಲ್ಲಿ ಹೋಗ್ತಾ ಇದ್ದಾರೆ. ನಾವೇ ಓಟ್ ಕೊಟ್ಟು ನಮ್ ಕೆಲಸ ಮಾಡ್ರಪ್ಪ ಅಂತ ಕಳಿಸದ ನಮ್ಮ ನಾಯಕರು. ಈಗ ತಾನೇ ಸುಮಾ ಎಲ್ಲ ಪರಿಚಯ ಮಾಡಿಕೊಟ್ರು. ಅವ್ರು ಪರಿಚಯ ಮಾಡಿಕೊಟ್ಟಿದ್ದನ್ನ ಎಲ್ಲ ನಾನು ಬೇರೆ ವಿಷಯನೇ ಮಾತಾಡ್ಬೇಕಾಗಿಲ್ಲ. ಎಲ್ಲ ಸಾರಾಂಶ, ಎಲ್ಲ ಸಮಸ್ಯೆಗಳು ಅದರೊಳಗಡೆ ಅಡಕವಾಗಿದೆ. ಅಷ್ಟು ಚೆನ್ನಾಗಿ ಮಾತಾಡಿದ್ರು ಸುಮಾ. ಈ ಭೂಮಿ ಹೋರಾಟ ಇವತ್ತು ನಿನ್ನೆದಲ್ಲ. ರೈತರ ಹೋರಾಟ ಸುಮಾರು ಸ್ವಾತಂತ್ರ್ಯ ನಂತರ, ಸ್ವಾತಂತ್ರ್ಯ ಪೂರ್ವದಿಂದ ನಾನು ಬಂದಿದೆ. ನಮ್ಮ ಜಿಲ್ಲೆಯವರ ಎಚ್.ಕೆ. ವೀರಣ್ಣಗೌಡರು ಸ್ವಾತಂತ್ರ್ಯ ಬಂದಾಗ ಕೆಂಗಲ್ ಹನುಮಂತಯ್ಯನವರು ಮಿನಿಸ್ಟರ್ ಆಗಿದ್ದಾಗಲೇ ಸುಮಾರು ಎಷ್ಟು ರಾಮನಗರ ಜಿಲ್ಲೆಯಿಂದ ಒಂದು 5,000 ಜನ ರೈತರನ್ನ ಕರ್ಕೊಂಡು ರೈತರ ಸಮಸ್ಯೆಗಳ ಬಗ್ಗೆ ವಿಧಾನಸೌಧಕ್ಕೆ ಹೊರಟಿದ್ರು. ಅಲ್ಲಿಂದ ಬೇರೆ ಬೇರೆ ದೇಶಗಳಲ್ಲಿ ಈಗ ಚೌಧರಿ ಚರಣ್ ಸಿಂಗ್ ಅವರು ರೈತ ಹೋರಾಟ ಮಾಡಿದ್ರು. ಅವರ ನೆನಪಿನಲ್ಲೇ ಇವತ್ತು ರೈತ ದಿನಾಚರಣೆ ಮಾಡ್ತಾ ಇದ್ದೀವಿ ನಾವು. ಹಾಗಾಗಿ ಹೋರಾಟ ಅನ್ನುವಂಥದ್ದು ನಮ್ಮ ಜನ್ಮಸಿದ್ಧ ಹಕ್ಕು. ನಮಗೆ ಸ್ವಾತಂತ್ರ್ಯ ಬಂದಿರುವಂಥದ್ದು, ನಮ್ಮ ಆಸ್ತಿ ಹಕ್ಕು, ನಮ್ಮ ಅಸ್ತಿತ್ವದ ಹಕ್ಕು ಎಲ್ಲ ಹೋರಾಟದಿಂದನೇ ಬಂದಿರುವಂಥದ್ದು. ಅದರೊಳಗೆ ಹೆಚ್ಚಿನ ಮಹಿಳೆಯರು ಸೇರಿಸಿದ್ದಾರೆ ನಮ್ಮ ಕಾರ್ಯಕರ್ತರು, ನಮ್ಮ ಸಹೋದರರು. ಅವರಿಗೆ ಇನ್ನೊಮ್ಮೆ ನಾನು ಅಭಿನಂದನೆಗಳ ಸಲ್ಲಿಸ್ತೀನಿ. ಯಾಕೆಂದ್ರೆ ನೀನು ಮಹಿಳೆ, ನೀನು ಏನು ಗೊತ್ತಾಗಲ್ಲ, ಮೂಲೆಯಲ್ಲಿರು ಅಂತೇಳಿ ಮಹಿಳೆಯರನ್ನ ಎರಡನೇ ದರ್ಜೆ ಮಾಡಿರುವಂತ ಈ ಕೆಟ್ಟ ವ್ಯವಸ್ಥೆ ಒಳಗಡೆ ಮಹಿಳೆಯರನ್ನ ಮುಂದೆ ಬಿಟ್ಟು ಮಹಿಳೆಯರು ಎಲ್ಲ ರೀತಿಯಲ್ಲಿ ತಿಳ್ಕೊಂಡು ಹೋರಾಟದ ಮುಂಚೂಣಿಲಿ ಅವರು ಭಾಗವಹಿಸಬೇಕು ಅಂತ ಹೇಳಿ ಎಲ್ಲ ಆಶಿಸಿದಾರಲ್ಲ ನಮ್ಮ ಸಹೋದರರು, ತುಂಬಾ ಸಂತೋಷ ಆಗ್ತಾ ಇದೆ ನನಗೆ.
ಯಾಕೆಂದ್ರೆ ನಮ್ಮ ಮಹಿಳೆಯರು ಈ ಕೀಳರಿಮೆಯಿಂದ ಈಚೆ ಬರಬೇಕು. ನಿಜವಾಗ್ಲೂ ಈಗ ತಾನೇ ಹಾಡಿದ್ರು, ಮೊದಲು ಮಣ್ಣು ಮುಟ್ಟಿದವಳು ಮಹಿಳೆ ಅಂದ್ರೆ ಕೃಷಿನ ಕಂಡಿಡಿದಂಥವಳು ಮಹಿಳೆ. ಮೊದಲು ನಾವು ಕಾಡು ಜನರು ವನವಾಸದಿಂದ ಬಂದಾಗ ಗಂಡಸರೆಲ್ಲ ಬೇಟೆ ಆಡಕ್ ಹೋಗ್ತಿದ್ರು, ಪ್ರಾಣಿಗಳನ್ನ ತಗೊಂಡ್ ಬಂದು, ಮೂಲ ನಿವಾಸಿಗಳು. ಹೆಣ್ಣು ಮಕ್ಕಳು ಅಲ್ಲೆಲ್ಲ ಸುತ್ತಮುತ್ತ ಬೆಳೆದಿರುವಂತದ್ದು ಏನೋ ಹೂವು ಬೆಳೆದಿದೆ, ಏನೋ ಕಾಯಿ ಬೆಳೆದಿದೆ ಅಂತ ಹೇಳಿ ಅದನ್ನೇ ಆಹಾರಕ್ಕೆ ಉಪಯೋಗಿಸ್ಕೊಂಡು ಅದನ್ನೇ ಬಿತ್ತನೆ ಮಾಡಿ ಆ ಮೂಲಕ ವ್ಯವಸಾಯನ ಕಂಡಿಡಿದ್ರು. ಮೊದಲು ಭೂಮಿ ಹಕ್ಕು ಪೂರ್ತಿ ಮಹಿಳೆಯರ ಪರವಾಗಿತ್ತು. ಆದರೆ ಭೂಮಿಗೆ ಬೆಲೆ ಬಂದ ತಕ್ಷಣ ಅದನ್ನ ಪುರುಷ ವರ್ಗ ಅವತರಿಸ್ಕೊಂಡ್ರು. ಹಂಗೆ ಇವತ್ತು ಭೂಮಿಗೆ ತುಂಬಾ ಬೆಲೆ ಬರ್ತಾ ಇದೆ ಅಂತ ಹೇಳಿ ನಮ್ಮ ರಾಜಕಾರಣಿಗಳು ಟೌನ್ಶಿಪ್ ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಭೂಮಿನ ಕಿತ್ಕೊಳ್ಳೋಕೆ ಹೊರಟಿದ್ದಾರೆ. ನೋಡಿ, ನಮ್ಗೆ ನಾವೆಲ್ಲ ಹೇಳ್ತೀವಿ ಮಹಿಳೆಯರು, ನಮಗೆ ಮೊದಲು ನಾನೆಲ್ಲ ಮಹಿಳೆಯರನ್ನ ಬಗ್ಗೆ ಕೈ ಮುಗಿದು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ನಾನು ಹೆಣ್ಣು, ನಾನು ಮಹಿಳೆ ಅನ್ನುವಂಥದ್ದನ್ನ ಮೊದಲು ಹೋಗಲಾಡಿಸ್ಬೇಕು. ನಾನು ಈ ದೇಶದ ಪ್ರಜೆ. ನಿಮ್ಮ ಪ್ರೈಮ್ ಮಿನಿಸ್ಟರ್ಗೂ ಒಂದೇ ಓಟು, ಚೀಫ್ ಮಿನಿಸ್ಟರ್ಗೂ ಒಂದೇ ಓಟು, ಎಲ್ಲ DC ACಗಳಿಗೂ ಒಂದೇ ಓಟು, ನಿಮಗೂ ನಮಗೂ ಎಲ್ಲರಿಗೂ ಒಂದೇ ಓಟು. ಅಂದ್ರೆ ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ, ಅದಕ್ಕೆ ಮೊದಲು ಪೌರೋಹಿಶಾಹಿ ಇತ್ತು ಬಿಡಿ, ಅದನ್ನೆಲ್ಲ ಹೇಳ್ಬೇಕಂದ್ರೆ ಇಡೀ ದಿವಸ ಬೇಕು. ಪೌರೋಹಿಶಾಹಿ ವ್ಯವಸ್ಥೆ ಒಳಗಡೆ ಹೆಣ್ಣು ಕೀಳು, ಗಂಡು ಮೇಲು, ಹೆಣ್ಣು ಪಾಪ ಮಾಡಿಹುಟ್ಟಿದಾಳೆ, ಅವಳು ಕರ್ಮ ಮಾಡಿಹುಟ್ಟಿದಾಳೆ, ಅವಳು ಮುಖ ನೋಡದೆ ದೋಷ, ಅವಳಿಗೆ ಯಾವುದೇ ಪೂಜೆ ಪುನಸ್ಕಾರಗಳಲ್ಲಿ ವಿದ್ಯೆ ಇದರಲ್ಲಿ ಅವಳಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ರು ಒಂದು ಪೌರೋಹಿಶಾಹಿ ವರ್ಗ. ಸ್ವಾತಂತ್ರ್ಯ ಬಂದ ಮೇಲೆ ಆ ಪೌರೋಹಿಶಾಹಿ ಮನು ಸಂಸ್ಕೃತಿನ ಅಂಬೇಡ್ಕರ್ ಸುಟ್ಟಾಕಿದ್ರು. ಅದನ್ನ ಸುಟ್ಟಾಕಿ ಅದನ್ನ ನಾಶ ಮಾಡಿ ಈ ದೇಶದ ಎಲ್ಲ ಪ್ರಜೆಗಳಿಗೂ ಒಂದೇ ರೀತಿ ಹಕ್ಕು ಬಾಧ್ಯತೆಗಳು ಅಂದ್ರೆ ಹುಟ್ಟುವಂತಹದ್ದು, ವಾಸ ಮಾಡುವಂಥದ್ದು, ಜೀವನ ಮಾಡುವಂಥದ್ದು, ಶಿಕ್ಷಣ ಪಡೆಯುವಂಥದ್ದು, ಆಹಾರದ ಹಕ್ಕು, ಉಡುಪಿನ ಹಕ್ಕು, ಪ್ರತಿಯೊಂದು ನನಗೆ ಆಸ್ತಿ ಹಕ್ಕು, ಮೇಲಾಗಿ ರಾಜಕಾರಣದ ಹಕ್ಕು, ಉದ್ಯೋಗದ ಹಕ್ಕು, ಪ್ರತಿಯೊಂದು ಹಕ್ಕುಗಳನ್ನು ಸಂವಿಧಾನದಲ್ಲಿ ಡಾಕ್ಟರ್ BR Ambedkar ಸಂವಿಧಾನ ಬರೆದಾಗ ಈ ದೇಶದ ಪ್ರತಿಯೊಬ್ಬ ಮನುಷ್ಯ ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದು ಮಗು ಆಗ್ಲಿ ಇದು ಸಮಾನವಾದ ಎಲ್ಲ ಅವಕಾಶಗಳು ಅವರಿಗೆ ಸಿಕ್ಕಬೇಕು ಅನ್ನುವಂಥ ಸಂವಿಧಾನ ಬರೆದಿದ್ದಾರೆ. ಆ ಸಂವಿಧಾನನೇ ಇವತ್ತು ಶ್ರೇಷ್ಠವಾದ ಎಲ್ಲ ಗ್ರಂಥ ಅಂತಾನೆ ನಾವು ತಿಳ್ಕೋಬೇಕು. ಯಾಕೆಂದ್ರೆ ಅದೇ ಮನುಷ್ಯನ ಅಸ್ತಿತ್ವನ ರೂಪಿಸಿರುವಂಥದ್ದು ನಮ್ಮ ಸಂವಿಧಾನ. ಯಾವ ರಾಮಾಯಣ ಮಹಾಭಾರತಗಳು ಅವೆಲ್ಲ ನಮ್ಮ ಅಸ್ತಿತ್ವ ರೂಪಿಸಿರುವಂಥದ್ದು ನಮ್ಮ ಸಂವಿಧಾನ. ಅದಕ್ಕೆ ನಾವು ಗೌರವ ಕೊಡಬೇಕು, ಅದನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಇವತ್ತು ಸಂವಿಧಾನ ತಿದ್ದುಪಡಿ ಮಾಡಬೇಕು, ಸಂವಿಧಾನ ಬದಲಾಯಿಸಬೇಕು, ಇನ್ಯಾವುದನ್ನ ಸಂವಿಧಾನ ಖಂಡಿತ ಅಲ್ಲ. ಸಂವಿಧಾನನೇ ಉತ್ಕೃಷ್ಟವಾದ ಗ್ರಂಥ ಅಂತ ನಾನು ಎಲ್ಲರ ಪರವಾಗಿ ಹೇಳ್ತೀನಿ.
ಹಾಗಾಗಿ ಶಿಕ್ಷಣ ನಾವೆಲ್ಲ ದೇವಾನು ದೇವತೆಗಳಿಂದ ಮಾಡ್ತೀವಿ. ಶಿಕ್ಷಣ ಕೊಟ್ಟಂತವಳು ಸರಸ್ವತಿ, ಹಣ ಕೊಟ್ಟಂತವಳು ಲಕ್ಷ್ಮಿ, ಇನ್ನೇನೋ ಕೊಟ್ಟಂತವಳು ಯಾರು ಅಂತ ಅವ್ರನ್ನ ಯಾರು ನಾವು ನೋಡಿಲ್ಲ, ಬರೀ ಪಟಗಳಲ್ಲಿ ವಿಗ್ರಹಗಳಲ್ಲಿ ನೋಡಿದ್ದೀವಿ. ಆದ್ರೆ ಶಿಕ್ಷಣನ ಮಹಿಳೆಯರಿಗೆ ಮೊಟ್ಟ ಮೊದಲು ಕೊಟ್ಟಂತವಳು ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ. ಅವರು ಶಿಕ್ಷಣನ ನಮಗೆ ಮಹಿಳೆಯರಿಗೆ ಮೊದಲು ಮಹಿಳೆಯರನ್ನ ಶಿಕ್ಷಣ, ಎಲ್ಲ ವರ್ಗದ ಮಹಿಳೆಯರಿಗೆ ಶಿಕ್ಷಣ ಕೊಟ್ಟಂತವಳು ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ. ಅವರು ಶಿಕ್ಷಣ ಕೊಟ್ಟಾಗ ಒಂದು ಪೌರಶಾಹಿ ವರ್ಗ ಅವರಿಗೆ ನಾನಾ ತರದ ಹಿಂಸೆಗಳನ್ನ ಕೊಟ್ರು. ಅವ್ರು ಬೀದಿಲಿ ಹೋಗ್ತಿದ್ರು, ಅವ್ರ ಮೇಲೆ ಕಲ್ಲು ಹೊಡೆದ್ರು, ಸಗಣಿ ಎರಚಿದ್ರು, ಮಣ್ಣೆರ್ಚಿದ್ರು, ಆದ್ರೂ ಅವ್ರು ಎದೆಗುಂದಲಿಲ್ಲ. ಅವರೊಂದು ಗಂಡನ ಜೊತೆಲಿ ಹೇಳ್ತಾರೆ, ಜ್ಯೋತಿಬಾ ಫುಲೆ ಜೊತೆಲಿ ಅವ್ರು ಹೇಳ್ತಾರೆ, ಬ್ಯಾಗಲ್ಲಿ ಒಂದು ಸೀರೆ ತಗೊಂಡೋಗು, ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನೀನ್ ಪ್ರತಿಭಟಿಸ್ಬೇಡ, ಯಾಕೆ ಅಂದ್ರೆ ನಾವು ಮುಂದುವರಿಬೇಕು. ಹಂಗಾಗಿ ನೀವು ಅಲ್ಲಿ ಹೋಗಿ ಸೀರೆ ಬದಲಾಯಿಸ್ಕೊಂಡು ನೀವು ಮಕ್ಕಳಿಗೆ ಮಹಿಳೆಯರಿಗೆ ಪಾಠ ಮಾಡಿ ಮತ್ತೆ ಅವ್ರ ಅಸ್ತಿತ್ವ ರೂಪಿಸಿ ಬರ್ಬೇಕಾದ್ರೆ ಮತ್ತೆ ಅವ್ರೇನು ಸಗಣಿ ಮಣ್ಣು ಹಾಕಿದ್ರಲ್ಲ ಅದೇ ಸೀರೆ ಉಟ್ಕೊಂಡು ಬನ್ನಿ, ಅವ್ರು ಅದರಿಂದಾನೇ ಸಂತೃಪ್ತಿ ಪಡ್ಕೊಳ್ಳಿ ಅಂತ. ಇದು ಶಿಕ್ಷಣ ಕೊಟ್ಟಂತ ಮೊದಲು ಜ್ಯೋತಿಬಾ ಫುಲೆ, ಸಾವಿತ್ರಿ ಬಾಪುಲೆ ಅವರು. ನಮಗ ಅವಳು ಆದರ್ಶ. ಅದಾದ್ಮೇಲೆ ನೀವೆಲ್ಲ ನೋಡ್ತಾ ಇದ್ದೀರಿ, ಇಲ್ಲೆಲ್ಲ ತುಂಬಾ ಮಕ್ಕಳಿದ್ದಾರೆ. ಬೇರೆ ದೇಶದಲ್ಲಿ, ಭಯೋತ್ಪಾದಕರ ದೇಶದಲ್ಲಿ ಹೆಣ್ಣು ಮಕ್ಕಳು ಶಾಲೆಗೆ ಹೋಗಬಾರ್ದು ಅನ್ನುವಂತ ಒಂದು ವ್ಯವಸ್ಥೆ ಇದ್ದಾಗ ಅಮಲ ಅಂತ ಒಬ್ಬ ಹೆಣ್ಣು ಮಗಳು, ಚಿಕ್ಕ ಹುಡುಗಿ, ಅವಳು ಎಲ್ಲ ಫೋನ್ನಲ್ಲಿ ಇಂಟರ್ನೆಟ್ ಅಲ್ಲಿ ಎಲ್ಲ ನಡುವೆ ಮಹಿಳೆಯರು ಪ್ರತಿಯೊಬ್ಬರು ಶಿಕ್ಷಣ ಕಲಿಬೇಕು, ಶಿಕ್ಷಣನೇ ನಮ್ಮನ್ನ ಅಸ್ತಿತ್ವ ರೂಪಿಸುವಂಥದ್ದು ಅಂತ ಹೇಳಿ ಎಲ್ಲ ಇದರಲ್ಲಿ ಜಾಹೀರಾತಿನಲ್ಲಿ ಮೀಡಿಯಾದಲ್ಲೆಲ್ಲ ಕೊಟ್ಲು. ಅವಳ ಮೇಲೆ ಗುಂಡಾಕಿದ್ರು ಭಯೋತ್ಪಾದಕರು, ಎದೆಗುಂದಿಲ್ಲ. ಪ್ರತಿಯೊಬ್ಬರು ಪ್ರಪಂಚದಾದ್ಯಂತ ಅವಳು ಬದುಕಲಿ ಬಾಳ್ಲಿ ಅಂತ ಹೇಳಿ ಎಲ್ಲ ತರದ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ಲು, ಅವಳು ಬದುಕಿದ್ಲು. ಅದು ನಮ್ಮ ಒಂದು ಇದು. ಅದಾದ್ಮೇಲೆ ಇದರಲ್ಲಿ ಗ್ರೇಟಾ ಥನ್ಬರ್ಗ್ ಅಂತ ಒಂದು ಚಿಕ್ಕ ಹುಡುಗಿ, ಒಂದು ಹೈಸ್ಕೂಲ್ ಹುಡುಗಿ, ಅವಳು ವಿಶ್ವಸಂಸ್ಥೆನಲ್ಲಿ ಯಾವುದೇ ಮಹಿಳೆಯರಿಗೆ ಪ್ರವೇಶನೇ ಇಲ್ಲ, ಅದರೊಳಗೂ ಮಕ್ಕಳಿಗೆ ಪ್ರವೇಶ ಇಲ್ಲ. ಅಲ್ಲೇನಿದ್ರು ಬರೀ ಮಂತ್ರಿಗಳು, ಅವರು ಎಲ್ಲಾ ದೇಶದ ಮಂತ್ರಿಗಳು, ಕೈಗಾರಿಕೋದ್ಯಮಿಗಳು, ಬಂಡವಾಳಶಾಹಿಗಳು ಮಾಡುವಂಥದ್ದು. ಅವಳಲ್ಲಿ ಹೋಗ್ತಾಳೆ, ಹೋಗಿ ಮೇಜ್ ಕುಟ್ಟಿ ಕೇಳ್ತಾಳೆ, ಈ ಪರಿಸರನ, ಈ ದೇಶದಲ್ಲಿ ಎಲ್ಲ ಪರಿಸರ ನಾಶ ಮಾಡಿದ್ದೀರಿ, ಭೂಮಿ ಹಾಳು ಮಾಡಿದ್ದೀರಿ, ನಿಮ್ಗೇನು ಹಕ್ಕು, ನಾವು ಮುಂದಿನ ಪೀಳಿಗೆಗೋಸ್ಕರ ನೀವೇನು ಉಳಿಸಿದ್ದೀರಿ, ನಿಮಗೆ ನಾಚಿಕೆ ಆಗಲ್ವಾ ಅಂತ ಮೇಜ್ ಕುಟ್ಟಿ ಪ್ರಶ್ನೆ ಮಾಡ್ತಿದೆ ಒಂದು ಚಿಕ್ಕ ಹುಡುಗಿ. ಇದು ಹೋರಾಟ, ಇದು ಅಸ್ತಿತ್ವದ ಮಹಿಳೆಯರ ಹೋರಾಟ, ಹೆಣ್ಣು ಮಗಳ ಹೋರಾಟ. ಅದೇ ರೀತಿ ಈಗ ತಾನೇ ಸುಮಾ ಎಲ್ಲ ಹೇಳಿದ್ರು ಯಾವ ರೀತಿ ಹೋರಾಟಗಳನ್ನ ಮಾಡಬೇಕು ಅಂತ.
ನಾವು ಏನು ಸಂಪತ್ತನ್ನ ಸೃಷ್ಟಿ ಮಾಡುವಂತವಳು ಲಕ್ಷ್ಮಿ ಅಂತ ಹೇಳ್ತೀವಿ, ಅವಳು ಗೊತ್ತಿಲ್ಲ ನಮಗೆ. ಆದ್ರೆ ಇಲ್ಲೆಲ್ಲ ಕೂತಿದಾರಲ್ಲ ಮಹಿಳೆಯರು, ಇವರು ಮತ್ತೆ ನಮ್ಮ ರೈತ ಸಹೋದರರು, ಇವರು ಸಂಪತ್ತನ್ನ ಸೃಷ್ಟಿ ಮಾಡುವಂತವ್ರು. ಇಲ್ಲಿ ನೋಡಿ, ಎಲ್ಲ ಬೆಳೆದಿರುವಂತದನ್ನ ನೋಡಿದ್ರೆ ಭೂಮಿನಲ್ಲಿ ನಾವು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ತಿನ್ನಕ್ಕೆ ಅನ್ನ ಇರ್ಲಿಲ್ಲ, ನಿಮ್ಗೆಲ್ರಿಗೂ ಗೊತ್ತು, ಓದಿರುವಂತವ್ರಿಗೆ ವಿದ್ಯಾವಂತರಿಗೆ ನಮ್ಗೆಲ್ಲ ಅನ್ನ ಇರ್ಲಿಲ್ಲ. ಅವಾಗ ಹೋಗ್ಬಿಟ್ಟು ಜಪಾನ್ಗೆ ಹೋಗಿ ಬೇಡಿ ಕಾಡಿ ಗೋಧಿ ತರ್ತಿದ್ರು, ರಷ್ಯಾಕ್ಕೆ ಹೋಗಿ ಅಕ್ಕಿ ತರ್ತಿದ್ರು, ಅಮೇರಿಕಾದಲ್ಲಿ ಹಸುಗಳಿಗೆ ನಾಯಿಗಳಿಗೆ ಹಾಕುವಂತ ಜೋಳ, ಮೆಕ್ಕೆಜೋಳಗಳನ್ನ ತರ್ತಾ ಇದ್ರು. ಇಂದಿರಾ ಗಾಂಧಿ ಏನೋ ಅಂತ ಅಂದ್ರು ಅಂದ್ಬಿಟ್ಟು ಇನ್ನೊಂದು ವಾರಕ್ಕಾಗುವಷ್ಟು ಆಹಾರ ಇತ್ತು. ಅವಾಗ ಶಿಪ್ ಗೋ ಅಂತ ಹೇಳಿದ್ರು ಅಮೆರಿಕಾದವರು, ಅಂದ್ರೆ ಶಿಪ್ ಬೇಡ ನಮಗೆ, ಏನೋ ಇಂದಿರಾ ಗಾಂಧಿ ಅಂದ್ರು ಅಂತ. ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಇನ್ನೊಂದು ವಾರಕ್ಕಾಗುವಷ್ಟು ಆಹಾರ ಇತ್ತು ಅವತ್ತು. ಅವ್ರು ಹೇಳಿದ್ರು, ಎಲ್ಲರೂ ಇಡೀ ದೇಶದವರೆಲ್ಲ ಒಂದೊತ್ತು ಊಟ ಬಿಡಿ, ಇವತ್ತೊಂದೊತ್ತು ಊಟ ಮಾಡಿದ್ರೆ ನಾಳೆ ಹಸ್ಕೊಂಡಿರುವಂತದ್ದು ಒಂದೊತ್ತು ತಪ್ಪುತ್ತೆ ಅಂತೇಳಿ ಒಂದೊತ್ತು ಊಟ ಬಡಿಸಿದ್ರು. ಇವತ್ತಿಗೂ ಬೇಕಾದಷ್ಟು ಜನ ಅವತ್ತು ಊಟ ಬಿಟ್ಟದ್ದನ್ನ ಇವತ್ತೂ ಇದು ಮಾಡ್ತಾರೆ. ಅದ್ರಲ್ಲಿ ನಾನು ಒಬ್ಳು. ನಾನು ಸೋಮವಾರ ರಾತ್ರಿ ಇವತ್ತಿಗೂ ಊಟ ಮಾಡಲ್ಲ. ಅವತ್ತು ನಾನು ಹೈಸ್ಕೂಲ್ ಓದ್ತಾ ಇದ್ದೆ, ಅವತ್ತು ಗೊತ್ತಾಗಿ ನಾನು ಇವತ್ತು ಸೋಮವಾರ ರಾತ್ರಿ ಊಟ ಮಾಡಲ್ಲ. ಇಂಥ ಒಂದು ಪರಿಸ್ಥಿತಿ ಇತ್ತು. ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೋಗಿ ಅಪಾಲಜಿ ಬರ್ದಿ ಕಾಡಿ ಬೇಡಿ ಆಹಾರ ತಗೊಂಡ್ ಬಂದ್ರು. ಅದಾದ್ಮೇಲೆ ಹಸಿರು ಕ್ರಾಂತಿ ಅಂತ ಬಂತು. ಯಾಕಂದ್ರೆ ನಮ್ಮ ನಾಟಿ ತಳಿಗಳು, ನಮ್ಮ ನಾಟಿ ಜನ ನಾವೆಲ್ಲ ಇದೀವಲ್ಲ ಹಂಗೆ, ಅವು ಚೆನ್ನಾಗಿ ರೋಗ ನಿರೋಧಕವಾದ ಆಹಾರಗಳನ್ನ ನಮಗೆ ಒದಗಿಸ್ಕೊಡ್ತಿದ್ರು. ಅಂತ ಆಹಾರದ ಹೆಚ್ಚಿಗೆ ಇಳುವರಿ ಕೊಡ್ತಾ ಇರ್ಲಿಲ್ಲ. ಅವಾಗ ಏನ್ ಮಾಡಿದ್ರು, ಹೈಬ್ರಿಡ್ ಅಂತ ಅಂದ್ಬಿಟ್ಟು ಇಂಡಾಫ್ ತಳಿಗಳನ್ನ ನಮಗೆ ಪರಿಚಯ ಮಾಡಿಕೊಟ್ರು. ನೋಡಿ, ನೀವು ಅಪ್ಪ ಹಾಕಿದ ಆಲದ ಮರ ಅಂತ ಇದು ಮಾಡ್ಕೊಳಕ್ ಹೋಗ್ಬೇಡಿ, ಇವು ಹೆಚ್ಚಿಗೆ ಇಳುವರಿ ಕೊಡುತ್ತೆ, ದೇಶದಲ್ಲಿ ಆಹಾರ ಅಭಾವ ನೀರುತ್ತೆ ಅಂತ ಹೇಳಿ ನಮಗೆ ಇಂಡಾಫ್ ತಳಿಗಳನ್ನ ಕೊಟ್ರು. ನಮಗೆ ಆ ತಳಿಗಳು ಗೊತ್ತಿಲ್ಲ, ನಮ್ಮ ಭೂಮಿಗೂ ಗೊತ್ತಿಲ್ಲ, ನಮ್ಮ ಆಕಾಶಕ್ಕೂ ಗೊತ್ತಿರ್ಲಿಲ್ಲ ಆ ತಳಿಗಳು. ಆದ್ರೂ ನಾವು ಇಡೀ ದೇಶದ ಜನತೆಗೋಸ್ಕರ ಆ ಇಂಡಾಫ್ ತಳಿಗಳನ್ನ ಬೆಳೆದು 3-4 ವರ್ಷದಲ್ಲಿ ಆಹಾರನ ಇಡೀ ದೇಶಕ್ಕಾಗುವಷ್ಟು ಆಹಾರ ಬೆಳೆದು ಬೇರೆ ದೇಶಗಳಿಗೆ ರಫ್ತು ಮಾಡುವಂತ ಶಕ್ತಿ ನಮ್ಮ ರೈತರು, ಈ ದೇಶದ ರೈತರು. ಆಹಾರದ ಸಾರ್ವಭೌಮ ಸಿಕ್ತು, ಆಹಾರದ ಸ್ವಾವಲಂಬಿ ಆಯ್ತು. ಅದಾದ್ಮೇಲೆ ಏನಾಯ್ತು ಅಂತ ಹೇಳ್ತಾ ಹೋದ್ರೆ ತುಂಬಾ ಆಗತ್ತೆ. ನಮ್ಗೆ ಅದನ್ನ ಬೆಳೆಯೋದಕ್ಕೋಸ್ಕರ ಏನು ನಮಗೆ ಲೋನ್ ಕೊಟ್ಟಿದ್ರು, ನಮಗೆ ಅಲ್ಲಿವರೆಗೂ ಯಾವುದೇ ಬ್ಯಾಂಕಲ್ಲಿ ರೈತರು ಸಾಲ ತಗೋತಾ ಇರ್ಲಿಲ್ಲ. ಅವರೇ ಬಿತ್ತನೆ ಬೀಜಗಳನ್ನ ಮಡಗ್ತಾ ಇದ್ರು, ಅವರೇ ಹಸುಗಳನ್ನ ಸಾಕ್ತಾ ಇದ್ರು, ಅವರೇ ಕೊಟ್ಟಿಗೆ ಗೊಬ್ಬರಗಳನ್ನ ರೂಪಿಸ್ತಾ ಇದ್ರು. ಆ ಕೊಟ್ಟಿಗೆ ಗೊಬ್ಬರಗಳನ್ನ ಹಾಕಿ ಅವರದೇ ಬಿತ್ತನೆ ಬೀಜಗಳನ್ನ ಮಡಗ್ತಿರುವಂಥದ್ದು ಹಾಕಿ ಅವರ ಪಾರಂಪರಿಕ ಅನುಭವ, ಕೃಷಿಯ ಪಾರಂಪರಿಕ ಅನುಭವ, ಕೃಷಿಯ ಪಾರಂಪರಿಕ ಬೀಜಗಳನ್ನ ಬಿತ್ತು ಬೆಳೆದು ಮಾಡ್ತಾ ಇದ್ರು. ಅದಾದ್ಮೇಲೆ ದೇಶದ ಆಹಾರ ಅಭಾವ ನೀಗಲಿ ಅಂತ ಹೇಳಿ ಇಂಡಾಫ್ ತಳಿಗಳನ್ನ ಬೆಳೆದ್ರು. ಆ ಇಂಡಾಫ್ ತಳಿಗಳು ನಮಗೆ ಗೊತ್ತಿರಲಿಲ್ಲ. ಅದನ್ನ ತಗೊಳ್ಳೋಕ್ಕೋಸ್ಕರ ನಮಗೆ PLD ಬ್ಯಾಂಕ್ನವರು, ಸಹಕಾರ ಸೊಸೈಟಿಯವರು ಸ್ವಲ್ಪ ಸಾಲ ಕೊಟ್ಟರು. ಆ ಇಂಡಾಫ್ ತಳಿಗಳನ್ನ ಕೊಂಡ್ಕೋಬೇಕಾಗಿತ್ತು. ಅದು ಒಂಥರ ಪಟ್ಟಣ ಜನ, ಅಮೆರಿಕದ ಜನ ಥರ. ಅದಕ್ಕೇನಾಗಬೇಕಾಗಿತ್ತು? ಹೆಚ್ಚಿಗೆ ನೀರು ಬೇಕಾಗಿತ್ತು, ಹೆಚ್ಚಿಗೆ ರಾಸಾಯನಿಕ ಗೊಬ್ಬರ ಬೇಕಾಗಿತ್ತು, ಔಷಧಿಗಳು ಬೇಕಾಗಿತ್ತು. ಅವ್ಯಾವು ನಮಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಲೋನ್ ಕೊಟ್ಟರು. ಅದನ್ನ ತಗೊಂಡು ನಮ್ಮ ಭೂಮಿನಲ್ಲಿ ನಮ್ಮ ಶ್ರಮ, ನಮ್ಮ ರೈತರು, ರೈತ ಮಹಿಳೆಯರು, ರೈತ ಮಕ್ಕಳು, ರೈತ ಮುದುಕರು ಕೂಡ ಕೆಲಸ ಮಾಡಿ ಆಹಾರನ ಉತ್ಪಾದನೆ ಮಾಡಿದ್ರು. ಅದರ ಮೇಲೆ ಅವ್ರು ಹೇಳಿದ್ರು, ಇಂಟ್ರೆಸ್ಟ್ ಎಲ್ಲ ಹಾಕಿದ್ರು. ಬಡ್ಡಿ, ಚಕ್ರ ಬಡ್ಡಿ, ಸುಸ್ತಿ ಬಡ್ಡಿ ಹಾಕಿ ರೈತರ ಮನೆಗಳನ್ನೆಲ್ಲ ಜಪ್ತಿ ಮಾಡಿ ರೈತರನ್ನ ಸ್ವಾಭಿಮಾನನ, ಹಳ್ಳಿಗಳನ್ನ ಸ್ವಾಭಿಮಾನನ ಹರಾಜು ಮಾಡಿದ್ರು. ಆವಾಗ ಕರ್ನಾಟಕ ರಾಜ್ಯ ರೈತ ಸಂಘ ಶುರು ಆಯಿತು 1980ನೇ ಇಸ್ವಿನಲ್ಲಿ. ಶಿವಮೊಗ್ಗದಲ್ಲಿ ಕಬ್ಬು ಬೆಳೆಗಾರರ ಸಂಘ ಅಂತ ಮಾಡ್ಕೊಂಡಿದ್ರು. ND Sundaresh, HS ರುದ್ರಪ್ಪನವರು, ಕಡದಾಳ ಶಾಮಣ್ಣ, ಬೇಕಾದಂಥ ಧುರೀಣರು, ಸಮಾಜವಾದಿಗಳು. ಯಾಕೆಂದ್ರೆ ಕುವೆಂಪು ವಾಸಸ್ಥಳ ಅದು, ದೊಡ್ಡ ವಿಚಾರವಂತರ ಹೋರಾಟ, ಗೇಣಿದಾರ ಹೋರಾಟ ಆಗಿತ್ತು ಅಲ್ಲಿ. ಯಾರವರು?
ಕೋಣಂದೂರ್ ಲಿಂಗಪ್ಪ, ಕೋಣಂದೂರ್ ಲಿಂಗಪ್ಪ, ಕೋಣಂದೂರ್ ಲಿಂಗಪ್ಪ, ಕೋಣಂದೂರ್ ಲಿಂಗಪ್ಪ.
ಅಲ್ಲ, ಹೇಳ್ತೀನಿ ಸ್ವಲ್ಪ ಜ್ಞಾಪಿಸ್ಕೊಂಡು.
ಗಣಪತಿಯಪ್ಪ.
ಸತ್ಯಾಗ್ರಹದಲ್ಲಿ, ಕಾಗೋಡು ಸತ್ಯಾಗ್ರಹ ಆದಾಗ ಡಾಕ್ಟರ್ ರಾಮಮನೋಹರ್ ಲೋಹಿಯಾ ಕೂಡ ಬಂದಿದ್ರು. ಪರವಾಗಿಲ್ಲ ಬಿಡಿ, ನಾವೆಲ್ಲ ರೈತರಲ್ವ, ಬಿಸಿಲಲ್ಲೆಲ್ಲ ದುಡಿತಿದಾರಲ್ಲ, ಏನೂ ಆಗಲ್ಲ ಬಿಡಿ. ನೋಡಿ, ಮಹಿಳೆಯರ ಬಗ್ಗೆ ನಮ್ಮ ಸಹೋದರರಿಗೆ ಎಷ್ಟು ಕಾಳಜಿ ಇದೆ ಅಂತ. ಧನ್ಯವಾದಗಳು. ಹಾಗಾಗಿ ಕಾಗೋಡು ಸತ್ಯಾಗ್ರಹದಲ್ಲಿ ಗೋಪಾಲ್ ಗೌಡ್ರ ನೇತೃತ್ವದಲ್ಲಿ ಕಡದಾಳ ಶಾಮಣ್ಣ ತುಂಬಾ ಜನ ಹೋರಾಟ ಮಾಡಿ ಮೊದಲು ಭೂಮಿ ಹಕ್ಕುಗಳನ್ನ ಮಾಡಿದ್ರು ಕರ್ನಾಟಕದಲ್ಲಿ. ಅದಾದ ನಂತರ ಈ ಜಪ್ತಿಗಳು ಶುರು ಆದಮೇಲೆ ಅಲ್ಲಿ ಲೆವಿ ಮತ್ತೆ ನವಿಲುಗುಂದ ನರಗುಂದಲ್ಲಿ ಒಂದು ಬೆಟರ್ಮೆಂಟ್ ಕಮಿಟಿ ನೀರಿನ ಹಕ್ಕುಗೆ 15,000 20,000 ಅಂತ ಎಲ್ಲ ಹಾಕಿದಾಗ ಅಲ್ಲಿ ಜಮೀನು ಇಲ್ಲದೆ ಇದ್ದವ್ರ ಮೇಲೂ ಹಾಕಿ ಅವರು ಗಾಂಧಿ ಫೋಟೋ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದವ್ರ ಮೇಲೆ ಪೊಲೀಸ್ನವರು ಗುಂಡಾಕಿ 3 ಜನ ರೈತರನ್ನ ಸತ್ರು. ಬಸಪ್ಪ ಲಕ್ಕುಂಡಿ ಅಂತೇಳಿ ಇಬ್ಬರನ್ನ. ಅದಾದ ತಕ್ಷಣನೇ ಶಿವಮೊಗ್ಗದವರು ಕಬ್ಬು ಬೆಳೆಗಾರರ ಸಂಘ ಅಲ್ಲಿ ಹೋಗಿ ಆ ಯಾರು ಗುಂಡಾಕಿದ್ರು ಅವ್ರನ್ನ ಸಸ್ಪೆಂಡ್ ಮಾಡಿ, ಆ DCನ ಸಸ್ಪೆಂಡ್ ಮಾಡಿಸಿ, ಅಲ್ಲಿ ಜನಗಳಿಗೆ, ಪೊಲೀಸ್ನವ್ರಿಗೆ, ರಾಜಕಾರಣಿಗಳಿಗೆಲ್ಲ ಚೆನ್ನಾಗಿ ಬೈದು ಅವ್ರಿಗೆ ಕಾನೂನಿನ ಅರಿವು ಮೂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ 1980 ಜುಲೈ 21 ಇವತ್ತು ಹುತಾತ್ಮರ ದಿನಾಚರಣೆ ಮಾಡ್ತಾ ಇದ್ದೀವಿ, ಶುರು ಆಯಿತು.
ಅದಾದ ನಂತರ ಜಪ್ತಿ ವಿರುದ್ಧ ಹೋರಾಟಗಳೆಲ್ಲ ನಡೀತು, ಎಲ್ಲ ಆಯ್ತು. ಆದ್ರೆ ಈ ಭೂಮಿ ಇದನ್ನ ಮಾಡುವಂಥದ್ದು ನಾನು ವಿಷಯಕ್ಕೆ ಬರ್ತೀನಿ ನೋಡಿ. ಇವತ್ತು 147 ಕೋಟಿ ಜನ ಇದ್ದೀವಿ. ಇದಾದ ನಂತರ ಸುಮಾರು ಇವತ್ತು 25ನೇ 2030ನೇ ಇಸ್ವಿ ಅಥವಾ 50ನೇ ಇಸ್ವಿ ಅಷ್ಟೊತ್ತಿಗೆ ಸುಮಾರು 150 ಲಕ್ಷ ಜನ ಸಂತತಿ ಆಗ್ತಾ ಇದೆ. ಚೈನಾನ ಮೀರಿಸ್ತಾ ಇದ್ದೀವಿ ಅನ್ನುವಂಥದ್ದು ಎಲ್ಲ ಪೇಪರ್ನಲ್ಲಿ ಎಲ್ಲ ಓದ್ತಾ ಇದ್ದೀವಿ, ನಾವು ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ಇಷ್ಟು ಜನಕ್ಕೆ ಆಹಾರ ಮಾಡುವಂಥದ್ದು ಅದನ್ನೇ ಹೇಳ್ತಾ ಇರೋದು. ಭೂಮಿ ನಮ್ಮ ಆಸೆಗಳನ್ನ ನೆರವೇರಿಸುತ್ತೆ. ನಮಗೆ ಆಹಾರ, ಧಾನ್ಯ, ಉಡುಪು, ನೀರು, ಮಳೆ ಎಲ್ಲ ನೈಸರ್ಗಗಳು ಕೊಡ್ತಾ ಇದೆ, ದುರಾಸೆಗಳನ್ನೆಲ್ಲ ಅಂತ. ಆದ್ರೆ ಇವತ್ತು ಈ ರಾಜಕಾರಣಿಗಳು ದುರಾಸೆಯಿಂದ ಏನು ಗಾಂಧೀಜಿ ಗ್ರಾಮ ಸ್ವರಾಜ್ಯ, ಕರ್ನಾಟಕದ 28,228 ಹಳ್ಳಿಗಳು ಉದ್ಧಾರ ಆದಾಗ ಈ ದೇಶ ಉದ್ಧಾರ ಆಗುತ್ತೆ, ರೈತರು ಉದ್ಧಾರ ಆದಾಗ ಈ ದೇಶ ಉದ್ಧಾರ ಆಗುತ್ತೆ, ಕೃಷಿ ಉದ್ಧಾರ ಆದಾಗ ಈ ದೇಶ ಉದ್ಧಾರ ಆಗುತ್ತೆ ಅಂತ ಮಹಾತ್ಮ ಗಾಂಧಿಯವರು ಹೇಳಿದ್ರು. ಆದ್ರೆ ಬೇರೆ ದೇಶಗಳಲ್ಲಿ ಕೃಷಿನ ಅಭಿವೃದ್ಧಿ ಮಾಡಿ ಕೈಗಾರಿಕೆಗಳನ್ನ ಮತ್ತೆ ಸಮಾಜದ ಎಲ್ಲ ಇದನ್ನ ಮಾಡ್ತಾರೆ. ಆದ್ರೆ ಈಗ ನಮ್ಮ ದೇಶದಲ್ಲಿ ಏನಾಗಿದೆ, ಕೃಷಿನ ನಾಶ ಮಾಡಿ ಬಹುರಾಷ್ಟ್ರೀಯ ಕಂಪನಿಗಳಿಗೆ, ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳಿಗೆ, ಇಂಥವ್ರಿಗೆ ಭೂಮಿನ ಹಂಚ್ತಾ ಇದ್ದಾರೆ. ಇದೆಂತ ವಿಪರ್ಯಾಸ, ಎಂತ ದುರ್ದೈವ. ಸುಮಾ ಮಾತಾಡ್ತಾ ಹೇಳಿದ್ಲು, ನಮಗೆ ಅರ್ಧ ಎಕರೆ ಜಮೀನಿದ್ರೆ ಒಂದ್ ತರಕಾರಿ ಬೆಳೆದಿ ಮಾರಿ ಜೀವನ ಮಾಡ್ತೀವಿ, ಎರಡು ಹಸು ಇಟ್ಕೊಂಡು ಜೀವನ ಮಾಡ್ತೀವಿ. ಇವರೆಲ್ಲ ಎಲ್ಲೋಗ್ತಾರೆ ನೆಕ್ಸ್ಟ್ ಭೂಮಿ ಕಿತ್ಕೊಂಡ್ರೆ? 9,600 ಎಕರೆ ಜಮೀನು, 26 ಹಳ್ಳಿಗಳು, ಇಷ್ಟು ಜನ, ಎಷ್ಟು ಜನಸಂಖ್ಯೆ, ಇವರೆಲ್ಲ ಎಲ್ಲೋಗಬೇಕು? ಬಿಡದಿನಲ್ಲಿ ಮೊದಲು ಸಾತ್ನೂರಲ್ಲಿ ಟೌನ್ಶಿಪ್ ಮಾಡಿದಾಗ ನಾವೆಲ್ಲ ಮತ್ತೆ ಕರ್ನಾಟಕ ವಿಮೋಚನಾ ರಂಗ ಅಂತ ಇತ್ತು, ಅವರೆಲ್ಲ ಹೋರಾಟ ಮಾಡಿ ಬಿಡದಿನ ಸಾತ್ನೂರಲ್ಲಿ ಟೌನ್ಶಿಪ್ ಆಗೋದನ್ನ ತುಂಬಾ ಹಿಂದೆನೆ ತಪ್ಪಿಸೋದು. DK Shivakumar ಇದ್ರು ಅವಾಗ ಆ ಟೌನ್ಶಿಪ್ ವಿರೋಧವಾಗಿ. ಅದಾದ ನಂತರ ಬಿಡದಿನಲ್ಲಿ ಕೈಗಾರಿಕೆ ಇದು ಮಾಡಿದಾಗ ಆ ಜನಗಳು ಮೊನ್ನೆ ಬೆಂಗಳೂರಿನಲ್ಲಿ ಇಬ್ರು ಹೆಂಗಸರು ಸಿಕ್ಕಿದ್ರು. ಬಿಡದಿ ಹತ್ರ ನಾವು ಬೈರ್ಮಂಗ್ಲದ ಸಣ್ಣ ಹಳ್ಳಿಯವರು, ಅವ್ವ ನಮ್ ಜಮೀನೆಲ್ಲ ಕಿತ್ಕೊಂಡ್ರು, ಒಂದಷ್ಟು ದುಡ್ಡು ಕೊಟ್ರು, ಮನೆ ಮಂದಿ ಎಲ್ಲ ಹಂಚ್ಕೊಬಿಟ್ರು, ಮಗಂಗಿಷ್ಟು, ಮಗಳಿಗಿಷ್ಟು, ಸೊಸೆಗಿಷ್ಟು, ಗಂಡಂಗಿಷ್ಟು ಅಂತ ಹಂಚ್ಕೊಂಡು ಒಬ್ಬ ಗಾಡಿ ತಗೊಂಡ, ಇನ್ನೊಬ್ಬ ಇನ್ನೇನೋ ತಗೊಂಡ, ಇನ್ನೊಬ್ಬ ಒಂದ್ ಮನೆ ಬಾಡಿಗೆ ಮಾಡ್ಕೊಂಡ. ಆದ್ರೆ ಇವತ್ತು ಅದೆಲ್ಲ ದುಡ್ಡು ಮುಗಿದೋಗಿ ಬೆಂಗಳೂರಿನಲ್ಲಿ ಮನೆ ಕೆಲಸ ಮಾಡ್ತಾ ಇದ್ದೀವಿ ನಾವು. ಅವ್ರು ಬೈದಂಗ್ ಬೈಸ್ಕೊಂಡು, ಅವ್ರ ಅಂದಂಗ್ ಅನ್ನಿಸ್ಕೊಂಡು, ವಾಸಕ್ಕೊಂದು ಸ್ಲಮ್ಮಲ್ಲಿ, ಅಲ್ಲಿ ಯಾವತ್ತು ಕಿತ್ಕೋತಾರೋ ಆ ಸ್ಲಮ್ಮಲ್ಲಿ, ಅಲ್ಲಿ ನೀರಿಲ್ಲ, ಸರಿಯಾಗಿ ಗಾಳಿ ಬೆಳಕಿಲ್ಲ, ಸರಿಯಾದ ವಾತಾವರಣ ಇಲ್ಲ ಅಂತದ್ರಲ್ಲಿ ಜೀವನ ಮಾಡ್ತಾ ಇದ್ದೀವಿ. ನಾವು ಬೆಳೆ ಬೆಳೆದು ಹತ್ತಾರು ಜನಕ್ಕೆ ಊಟ ಹಾಕ್ತಾ ಇದ್ದೋ, ಸಮೃದ್ಧಿಯಾಗಿ ಎಲ್ಲ ತರಕಾರಿ, ಸೊಪ್ಪು, ಹಣ್ಣು ಎಲ್ಲ ಬೆಳೀತಾ ಇದ್ದೋ ನಾವು. ನಮ್ಮ ಭೂಮಿನ ಕಿತ್ಕೊಂಡು ಇವತ್ತು ನಮ್ಮನ್ನ ಪರದೇಶಿಗಳಾಗಿ ಮಾಡಿದ್ರು ಅಂತ. ಇದೇ ವ್ಯವಸ್ಥೆ ಇವತ್ತೇನಾದ್ರೂ ನಿಮ್ಮ ಭೂಮಿಗಳನ್ನ ಕಿತ್ಕೊಂಡ್ರೆ, 9600 ಎಕರೆಯನ್ನು ಕಿತ್ಕೊಂಡ್ರೆ ನಿಮ್ಮ ನಮ್ಮ ಸ್ಥಿತಿಗಳು ಅದೇ ಆಗುತ್ತೆ. ಅದಕ್ಕೋಸ್ಕರ ಏನೇ ಆಗ್ಲಿ ಮಹಿಳೆಯರು ಹೋರಾಟ ಮಾಡಿ, ನಾವು ಮಹಿಳೆಯರು ಮತ್ತು ನಿಮ್ ಜೊತೆ ಎಲ್ಲ ನಿಮ್ಮ ಅಣ್ಣ ಸಂಬಂಧಿರು, ನಿಮ್ಮ ಮನೆಯವರು, ಗಂಡಸರುಗಳು ಎಲ್ಲರೂ ನಿಮಗೆ ಬೆಂಬಲ ಕೊಟ್ಟಿದ್ದಾರೆ. ಪ್ರಾಣ ಹೋದ್ರೂ ಭೂಮಿ ಕೊಡವು ಅಂತ. ಇದೇ ಕಾರ್ಯಕ್ರಮ ದೇವನಹಳ್ಳಿನಲ್ಲಿ, ದೇವನಹಳ್ಳಿಲಿ ಚನ್ನರಾಯಪಟ್ಟಣ ಅಂತ ಇತ್ತು. ಅಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅದನ್ನ KIADB ಅವರು 7,777 ಎಕರೆ 13 ಹಳ್ಳಿಗಳನ್ನ ಅಲ್ಲಿ ಡಿನೋಟಿಫಿಕೇಶನ್ ಮಾಡಿಕೊಂಡು ಅವ್ರಿಗೆಲ್ಲ ನೋಟಿಸ್ ಕೊಟ್ಬಿಟ್ರು, ನೀವೆಲ್ಲ ಬಿಡಬೇಕು ಅಂತ. ನಿಮ್ಮ ತರನೇ ಅಲ್ಲೂ ಹೂವು, ಹಣ್ಣು, ರೇಷ್ಮೆ, ಶಾಲೆ ಕಾಲೇಜುಗಳು, ಮತ್ತೆ ಕೃಷಿ ಹೊಂಡಗಳು, ನದಿಗಳು, ಬಿಲ್ಡಿಂಗ್ಗಳು, ಶಿಕ್ಷಣ ಶಾಲೆಗಳು ಎಲ್ಲನೂ ಇತ್ತು. ಅದನ್ನೆಲ್ಲ ನಾಶ ಮಾಡಿ ಜೊತೆಗೆ ಅವರ ಅಪ್ಪ ತಾತಂದಿರ ಸಮಾಧಿಗಳಿತ್ತು, ಅಲ್ಲಿ ಪೂಜೆ ಮಾಡ್ತಾ ಇದ್ರು. ಅವರ ಪಾರಂಪರಿಕ ಅನುಭವ, ಅಲ್ಲಿ ಹುಟ್ಟಿ ಬೆಳೆದು ಆ ನೆಲದ ಮಣ್ಣಿನಲ್ಲಿ ಬೆಳೆದು ಆ ನೆಲದ ಮಣ್ಣಿನ ವಾಸನೆಯಲ್ಲಿ ಬದುಕಿದ್ರು ಅವರು. ಆ ನೆಲ ಬಿಟ್ಟು ಅವರ ಪಾರಂಪರಿಕವಾಗಿ ಹಿರಿಯರು ಬಾಳಿ ಬದುಕದನ್ನ ಮನೆ ಜಮೀನು ಬಿಟ್ಟು ಪರದೇಶಿಗಳಾಗಿ ಎಲ್ಲೋಗ್ಬೇಕು ಅಂತೇಳಿ ಅವರು ನಿಮ್ಮ ತರನೇನೆ ಹೋರಾಟ ಶುರು ಮಾಡಿದ್ರು. ರೋಡ್ ಸೈಡಲ್ಲೇ ಈ ತರ ಶಾಮಿಯಾನ ಹಾಕೊಂಡು ಸುಮಾರು ಬಿಜೆಪಿ ಸರ್ಕಾರ ಇದ್ದಾಗಲೇ ಹೋರಾಟಕ್ಕೆ ಕೂತರು. ಸುಮಾರು ಎಲ್ಲ ಸಂಘಟನೆಗಳು ಅವ್ರಿಗೆ ಬೆಂಬಲ ಕೊಟ್ಟರು. ಆ ಎಲ್ಲರೂ ಬೆಂಬಲ ಕೊಟ್ಟ ಮೇಲೆ ತುಂಬಾ ಆತ್ಮಸ್ಥೈರ್ಯ, ಧೈರ್ಯ ಬಂತು ಅವ್ರಿಗೆ. ಅವರು 3 ವರ್ಷಗಳ ಕಾಲ ಹೋರಾಟ ಮಾಡಿದ್ರು. ಆವಾಗ ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಧುರೀಣರು DK Shivakumar ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಮುನಿಯಪ್ಪ ಇರ್ಬೋದು, ಇನ್ಯಾರೋ ಒಂದ್ 4 ಜನ ಎಲ್ಲ ಮಂತ್ರಿಗಳು ಹೋಗಿ ನೋಡಿ, ಬಿಜೆಪಿ ಸರ್ಕಾರ ಮಾಡ್ತಾ ಇರುವಂತದ್ದು ತಪ್ಪು, ಭೂಮಿ ಕಿತ್ಕೊಂಡ್ರೆ ನೀವೆಲ್ಲ ಯಾವ ರೀತಿ ಜೀವನ ಮಾಡ್ತೀರಿ, ಭೂಮಿನೆಲ್ಲ ಸಂಪತ್ತು ಸೃಷ್ಟಿ ಮಾಡುವಂಥದ್ದು, ನೀವೇ ಸಂಪತ್ತನ್ನು ಸೃಷ್ಟಿ ಮಾಡುವಂಥವ್ರು, ಹಂಗಾಗಿ ನಮ್ಮ ಸರ್ಕಾರ ಬಂದ್ರೆ KIADB ಅವ್ರನ್ನ ವಜಾ ಮಾಡ್ತೀವಿ, ನಿಮ್ ಜಮೀನ್ ನಿಮಗೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು ಇವ್ರಿಗೆ. ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ಅಲ್ಲಿ ಮಹಿಳೆಯರು, ಯುವಕರು ಎಲ್ಲರೂ ಹೋರಾಟ ಮಾಡಿ ಕಾಂಗ್ರೆಸ್ ಪಕ್ಷನ ತಂದ್ರು. ತಂದಾದ್ಮೇಲೆ ಅವರಿಗೆ ತುಂಬಾ ಖುಷಿ ಇತ್ತು, ಕಾಂಗ್ರೆಸ್ ಪಕ್ಷ ಗೆಲ್ತು, ನಮ್ಮ ಜಮೀನ್ ನಮಗ್ ಸಿಗುತ್ತೆ, ನಮ್ಮ ಅಸ್ತಿತ್ವ ನಾವು ಇಲ್ಲೇ ರೂಪಿಸ್ಕೋಬಹುದು, ನಮ್ಮ ಅಪ್ಪ ತಾತಂದಿರು ಬಾಳಿ ಬದುಕಿರೋ ಭೂಮಿನಲ್ಲಿ ನಾವು ನಮ್ಮ ಮಕ್ಕಳು ನಮ್ಮ ಮುಂದಿನ ಪೀಳಿಗೆನ ಬದುಕ್ಬೋದು ಅಲ್ಲಿ. ಯಾಕೆಂದ್ರೆ ಹಳ್ಳಿ ಅಂದ್ರೆ ತುಂಬಾ ಸರಳವಾದ ಜೀವನ ಮಾಡ್ಬೋದು. ನಾವೆಲ್ಲ ಹಳ್ಳಿನಲ್ಲೇ ಬೆಳೆದಿರುವಂಥದ್ದು. ನೋಡಿ, ಏನೂ ಇಲ್ಲ ಅಂದ್ರೆ ಒಂದಿಷ್ಟು ಹೊಲದತ್ರ ಹೋಗಿ ಒಂದ್ ಎಡಿ ಬೆರಕೆ ಸೊಪ್ಪು ತಗೊಂಡ್ ಬಂದು ಅದನ್ನೇ ಉಪ್ಸಾರು ಮಾಡಿ ಒಂದ್ ಮೆಣಸಿನ್ಕಾಯಿ ಕಿವುಚಿ ಊಟ ಮಾಡು, ಒಂದ್ ಮುದ್ದೆ ಮಾಡಿ ಊಟ ಮಾಡು, ಒಂದ್ ಟೈಮು ಒಂದ್ ಕಾಲ ಕಳಿಬೋದು. ಅದೇ ಪಟ್ಟಣದಲ್ಲಿ ನೀವು ಯಾವ ರೀತಿನಲ್ಲೂ ನೀರು ಸಿಗಲ್ಲ ಸಮಯದಲ್ಲಿ, ಅಲ್ಲಿ ಒಳ್ಳೆ ಗಾಳಿ ಇಲ್ಲ, ಅಲ್ಲಿ ಯಾವ ರೀತಿ ಜೀವನ ಮಾಡ್ತೀರಿ ನೀವು? ಜೊತೆಗೆ ಹಳ್ಳಿಗಳಲ್ಲಿ ಸೌಹಾರ್ದತೆ ಇದೆ, ಸ್ವಸಹಾಯ ಸಂಘಗಳಿದ್ದಾವೆ. ಈಗ ಮಹಿಳೆಯರ ಸ್ವಸಹಾಯ ಸಂಘನೇ ಇವತ್ತು ಸ್ಥೈರ್ಯ, ಆರ್ಥಿಕ ಸ್ವಾವಲಂಬಿತನ ತಂದುಕೊಟ್ಟಿರೋದು. ನಾನೆಲ್ಲ ಕಡೆ ಹೇಳ್ತೀನಿ, ಮಹಿಳಾ ಸ್ವಸಹಾಯ ಸಂಘಗಳು ಹುಟ್ಲಿಲ್ಲ ಅಂದ್ರೆ ಒಂದೊಂದು ಮನೇಲಿ ಇಬ್ಬಿಬ್ರು ಮಹಿಳೆಯರು ಆತ್ಮಹತ್ಯೆ ಮಾಡ್ಕೋತಾ ಇದ್ರು. ಆ ಮಹಿಳಾ ಸ್ವಸಹಾಯ ಸಂಘದೇನೆ ಇವತ್ತು ಆರ್ಥಿಕ ಸ್ವಾವಲಂಬಿತನ, ಅವ್ರ ಆರ್ಥಿಕ ಸ್ವಾಭಿಮಾನ. ಯಾರಿಲ್ಲ ಹೋದ್ರೂ ಪರವಾಗಿಲ್ಲ ಬಿಡು, ನಾವು ಇದರಲ್ಲೇ ಲೋನ್ ತಗೊಂಡು. ನಮ್ಮಲ್ಲೊಬ್ಳು ಪದ್ಮ ಅಂತ ಇದ್ದಾಳೆ, ಗಂಡ ತೀರೋದ, ಅವಳಿಗೆ ಗಂಡ ಇದ್ದಾಗ್ಲೂ ಕೂಲಿ ಮಾಡ್ತಿದ್ರು. ಅದಾದ್ಮೇಲೆ ಸಂಘ ಶುರು ಆಯ್ತು. ಸಂಘದಲ್ಲಿ ಒಂದು 50,000 ತಗೊಂಡು ಚಂದ್ರಿಕೆ ತಗೊಂಡ್ಲು. ಆ ಚಂದ್ರಿಕೆನ ಇವತ್ತಿನವರೆಗೂ ಅದರಲ್ಲೇನೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿ ಜಮೀನ್ ತಗೊಂಡ್ಲು, ಬೋರ್ ಹಾಕ್ಸಿದ್ಲು, ಮಕ್ಕಳಿಗೆ ಗಾಡಿ ತಗೊಂಡ್ಲು, ವಿದ್ಯಾಭ್ಯಾಸ ಮಾಡಿದ್ಲು, ಮಗಳಿಗೆ ಮದುವೆ ಮಾಡಿದ್ಲು. ಅವಳು ಹೇಳ್ತಾಳೆ, ನಂಗೆ ಸಂಘನೇ ಗಂಡ ಮಕ್ಕಳೆಲ್ಲ ಅಂತ. ನೀವು ಹೇಳ್ಬೋದಲ್ವಾ? ನಿಜವಾಗ್ಲೂ ಮಹಿಳಾ ಸ್ವಸಹಾಯ ಸಂಘಗಳೇ ಇವತ್ತು ನಮಗೆ ಆಧಾರ, ನಮ್ಮ ಆರ್ಥಿಕ ಸ್ವಾವಲಂಬ ತಂದ್ಕೊಂಡ್ಬಿಟ್ಟಿರೋದು. ಅಂಥದ್ರಲ್ಲಿ ನಾವೆಲ್ಲೋ ಹೋಗಿ ಯಾವ ರೀತಿ ಜೀವನ ಮಾಡೋಣ? ಈ ಸಂಪತ್ತನ್ನೆಲ್ಲ ಸೃಷ್ಟಿ ಮಾಡೋಕ್ಕಾಗತ್ತಾ? ಯಾವುದೇ ಕೈಗಾರಿಕೆಗಳಲ್ಲಿ ಇಲ್ಲಿ ಬೆಳೆಯುವಂಥದ್ದನ್ನ ಏನೂ ಬೆಳೆಯಕ್ಕಾಗಲ್ಲ. ಅಕ್ಕಿ, ರಾಗಿ, ಗೋಧಿ, ಹಣ್ಣು, ಹಂಪ್ಲು, ಮಾಂಸ, ತರಕಾರಿಗಳು, ಸೊಪ್ಪು ಪ್ರತಿಯೊಂದನ್ನು ಭೂಮಿಯಿಂದನೇ ಬರಬೇಕು, ರೈತರೇ ಉತ್ಪಾದನೆ ಮಾಡಬೇಕು. ಕೈಗಾರಿಕೆನಲ್ಲಿ ಏನ್ ಬರುತ್ತೆ? ನಾವು ನಮ್ಮ ದವಸ ಧಾನ್ಯಗಳನ್ನ ಮಾಡಿ ಕೈಗಾರಿಕೆ ವಸ್ತುಗಳನ್ನ ತಗೋತೀವಿ. ಹಂಗಾಗಿ ನಮ್ಮ ಸರ್ಕಾರ ತುಂಬಾನೇ ರೈತರ ಬಗ್ಗೆ ಅತ್ಯಂತ ಕೆಟ್ಟ ನೀತಿಗಳನ್ನ ಮಾಡಿದ್ದಾರೆ. ಒಂದು ಕೃಷಿ ನೀತಿ ಇಲ್ಲ, ಕೃಷಿ ನೀತಿ ಇಲ್ಲ, ರೈತರಿಗೆ ಯಾವುದೇ ಸವಲತ್ತುಗಳಿಲ್ಲ. ರೈತರು ಬೇಗ ಬೇಗ ಕೈಗಾರಿಕೋದ್ಯಮಿಗಳಿಗೆ ಸಾಲ ಕೊಡ್ತಾರೆ. ಅವರೆಲ್ಲ ತಗೊಂಡು ವಿಜಯ್ ಮಲ್ಯ, ಲಲಿತ್ ಮೋದಿ, ನೀರವ್ ಮೋದಿಗಳು ಇವರೆಲ್ಲರೂ ಕೋಟಿ ಕೋಟಿಗಟ್ಟಲೆ ಸಾಲ ತಗೊಂಡು ನಮ್ಮ ಹಣ ನಾವು ಬೆವರು ಸುರಿಸಿ ನಾವು ಕಟ್ಟಿದ್ದ ಬ್ಯಾಂಕಿನ ಹಣ ತಗೊಂಡೋಗಿ ತಲೆ ಮರೆಸ್ಕೊಂಡು ಬೇರೆ ದೇಶದಲ್ಲಿದ್ದಾರೆ. ನಾವು 500 ರೂಪಾಯಿ ಸಾಲ ಕೊಡ್ಬೇಕಾದ್ರೆ ನಮ್ಮನೆ ಜಪ್ತಿ ಮಾಡಕ್ ಬರ್ತಾರೆ ರೈತರಿಗೆ. ರೈತರಿಗೆ ಹಳ್ಳಿಗಳಿಗೆ ಸ್ವಾಭಿಮಾನ ಇಲ್ಲ ಅಂತ. ನಾವು ನಮ್ಮ ಸ್ವಾಭಿಮಾನಗಳನ್ನ ತೋರಿಸ್ಬೇಕು. ದೇವನಹಳ್ಳಿಯವರು ಏನು 3 ವರ್ಷಗಳ ಕಾಲ 1065 ದಿವಸ ಯಾವ ಹೋರಾಟ ಮಾಡಿ ಎಲ್ಲ ಜನ ಬೆಂಬಲ ಕೊಟ್ಟರು, ಎಲ್ಲ ಸಂಘಟನೆಗಳು. ಫ್ರೀಡಂ ಪಾರ್ಕ್ ಅಲ್ಲಿ ನೋಡ್ಬೇಕಾಗಿತ್ತು, ನೀವೆಲ್ಲ ನೋಡಿದಿರಿ. ಕೆಲವರು 3 ಪಕ್ಷಗಳ ಬಿಟ್ಟು ಇದ್ದ ಎಲ್ಲ ಸಂಘಟನೆಗಳು ಚನ್ನರಾಯಪಟ್ಟಣದ ದೇವನಹಳ್ಳಿ ಜನಕ್ಕೆ ಬೆಂಬಲ ಕೊಟ್ಟರು. ರಿಟೈರ್ಡ್ ಜಡ್ಜ್ ಗೋಪಾಲ್ ಗೌಡ್ರು, ಸಿನಿಮಾ ನಟರು ಪ್ರಕಾಶ್ ರೈ, ಎಲ್ಲ ಸಂಘಟನೆಯವರು, ಮಹಿಳಾ ಸಂಘಟನೆ ಇರ್ಬೋದು, ಕಾರ್ಮಿಕ ಸಂಘಟನೆ ಇರ್ಬೋದು, ರೈತ ಸಂಘ, ದಲಿತ ಸಂಘ, ಕಾರ್ಮಿಕ ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಗಳು ಅವ್ರು ಬೆಂಬಲ ಕೊಟ್ಟು ನಿಮ್ ಜೊತೆಗೆ ನಾವಿದ್ದೀವಿ, ಯಾವುದೇ ರೀತಿಯಲ್ಲಿ ಭೂಮಿ ಕೊಡಬೇಡಿ, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ ಧೈರ್ಯ ಕೊಟ್ಟರು. ಫ್ರೀಡಂ ಪಾರ್ಕ್ ಅಲ್ಲಿ ಎಲ್ಲ ಮಂತ್ರಿ ಮಹೋದಯರುಗಳಿಗೆ ಕಾನೂನು ಪ್ರಕಾರ ರೈತರ ಹಕ್ಕು ಬಾಧ್ಯತೆಗಳ ಬಗ್ಗೆ, ಸಂವಿಧಾನದ ಹಕ್ಕು ಬಾಧ್ಯತೆಗಳಿಗೆ ಪರಿಚಯ ಮಾಡಿಕೊಟ್ರು. ಹಂಗಾಗಿ ಅವ್ರ ಜಮೀನು ಉಳೀತು.
ಅವ್ರು ಗೆದ್ರು, ಅವ್ರ ಹೋರಾಟ ಗೆಲ್ತು, ಅವ್ರ ಜನ ಬೆಂಬಲ ಕೊಟ್ಟಿದ್ದು ಗೆಲ್ತು, ಅವರ ಆತ್ಮಸ್ಥೈರ್ಯ ಗೆಲ್ತು, ಅವರ ಸ್ವಾಭಿಮಾನ ಗೆಲ್ತು, ಅವ್ರ ಜಮೀನು ಅವ್ರಿಗೆ ಉಳಿತು. ಮುಂದಿನ ಪೀಳಿಗೆಗೆ ನಾವು ನಿಜವಾಗ್ಲೂ ಇವತ್ತು ಜಮೀನು 1 ಲಕ್ಷನೋ 1 ಕೋಟಿನೋ 2 ಕೋಟಿಗೋ ಮಾರ್ಕೋಬಹುದು. ಯಾರೋ ಮೊನ್ನೆ ನನಗೆ ಫೋನ್ ಮಾಡಿದ್ರು, ನೋಡಿ 1.5 ಕೋಟಿ ಕೊಟ್ರೆ ನಾವು ಕೊಡಲ್ಲ, 2 ಕೋಟಿ 3 ಕೋಟಿ ಕೊಟ್ರೆ ಕೊಡ್ತೀವಿ ಅಂತ ಅಲ್ಲಿ ಜನನೇ ಹೇಳ್ತಾರೆ. ಅಂದ್ರೆ 3 ಕೋಟಿ ಕೊಟ್ರೆ ಭೂಮಿ ಕೊಡ್ತಾರೆ, 1.5 ಕೋಟಿ ಭೂಮಿ ಕೊಡಲ್ವಾ? ಅಲ್ಲಿಗೆ ಅವ್ರ ಹಕ್ಕು ಭೂಮಿನಲ್ಲಿ ದುಡ್ಡಿನ ಮೇಲೆ ನಿಂತಿದ್ಯಾ ಅಂತ ನಾನು ಹೇಳ್ದೆ. ಯಾರೋ ನಿಮ್ಮನ್ನ ಮರೆಸೋದಕ್ಕೋಸ್ಕರ, ನಿಮ್ಮನ್ನ ದಿಕ್ ತಪ್ಸೋಕ್ಕೋಸ್ಕರ ಹೇಳಿದ್ದಾರೆ. ಯಾವ ರೈತರು ಭೂಮಿ ಕೊಡಲ್ಲ. ಯಾಕೆ ಅಂದ್ರೆ ಅವ್ರ ಅಪ್ಪ ತಾತಂದಿರು ಅವರು ಕೊಟ್ಟಿದ್ದಾರೆ, ಅವ್ರು ಮುಂದಿನ ಪೀಳಿಗೆ ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ಪೀಳಿಗೆಯವರು ಅಪ್ಪ ತಾತಿರಿಗೆ ಶಾಪ ಹಾಕ್ತಾರೆ, ಹುಟ್ಟಿಸ್ಬಿಟ್ರು ಎಲ್ಲ ಮಾರ್ಕೊಂಡು ಹೋದ್ರು ಅಂತ. ಹಂಗಾಗಿ ನಾವು ಮುಂದಿನ ಪೀಳಿಗೆಗೆ ಇಟ್ಕೊಳ್ಳಿ. ಜೊತೆಗೆ ರೈತ ಸಂಘದ ತುಂಬಾ ವಿಷಯ ಇದೆ. ರೈತ ಸಂಘದಲ್ಲಿ ಶುರು ಮಾಡಿದಾಗ ನಾವು ವರದಕ್ಷಿಣೆ ವಿರೋಧಿಗಳು, ಮಹಿಳಾ ಸಮಾನತೆಗಳು, ಮಹಿಳೆ ಶಿಕ್ಷಣ, ಮಹಿಳೆ ಉದ್ಯೋಗ, ಮಹಿಳೆ ಆರ್ಥಿಕ ಸ್ವಾವಲಂಬಿತನದ ಬಗ್ಗೆ ಎಲ್ಲ ಹೋರಾಟ ಮಾಡಿದ್ದೀವಿ. ಇನ್ನೊಂದ್ಸ ಬಂದ್ರೆ ಅದೆಲ್ಲ ನಮ್ಮ ಹೋರಾಟಗಳು ಯಾವ್ಯಾವ ರೀತಿ ಆಯ್ತು, ನಂಜುಂಡಸ್ವಾಮಿಯವರು ರೈತ ಮಹಿಳೆಯರಿಗೆ ಯಾವ ರೀತಿ ಕಾನೂನುಗಳು ಕೊಟ್ಟರು. ಪೊಲೀಸ್ನವ್ರು ಬಂದಾಗ ನಾವು ಪ್ರಶ್ನೆ ಮಾಡ್ತಾ ಇದ್ದೋ, ಏನ್ರಿ ಅರೆಸ್ಟ್ ಮಾಡಕ್ ಬಂದಿದ್ದೀರಾ, ವಾರೆಂಟ್ ತಂದಿದ್ದೀರಾ, ತೋರಿಸಿ ಅಂತ. ಅವ್ರು ನಿಜವಾಗ್ಲೂ ನನಗೆ ಒಬ್ಬ ಹಳ್ಳಿ ಮಹಿಳೆ ವಾರೆಂಟ್ ಕೇಳ್ತಾಳೆ, ID card ಕೇಳ್ತಾಳೆ ಅಂತ ಕನಸು ಮನಸ್ಸಲ್ಲೂ ತಿಳ್ಕೊಂಡಿರ್ಲಿಲ್ಲ. ಅಷ್ಟು ವಿಚಾರನ ಕಾನೂನನ್ನ ಪರಿಧಿನ ಒಳಗಡೆ ರೈತ ಸಂಘದ ತಳಹದಿನ ಬೆಳೆಸಿದ್ದಾರೆ, ದೊಡ್ಡ ವಿಚಾರಗಳನ್ನ ಕೊಟ್ಟಿದ್ದಾರೆ, ದೇಶ ವಿಷಯದ ವಿದೇಶಗಳ ಕಾನೂನುಗಳನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಮ್ಮ ಹಕ್ಕು ಬಾಧ್ಯತೆಗಳಿಗೆ ಸಂವಿಧಾನ ಇದೆ. ಹಂಗಾಗಿ ನಮ್ಮ ಯಾವುದೇ ಕಾರಣಕ್ಕೂ ನಾವು ನಮ್ಮ ಜಮೀನ ಕಿತ್ಕೊಳ್ಳೋಕ್ಕಾಗಲ್ಲ, ಜೀವನದ ಹಕ್ಕನ್ನ ಕಿತ್ಕೊಳ್ಳೋಕೆ ಯಾರಿಗೂ ಹಕ್ಕಿಲ್ಲ ಅಂತ ಹೇಳ್ತಾ, ನಿಮ್ ಭೂಮಿ ನಿಮ್ಗುಳಿಲಿ, ನಾವೆಲ್ಲ ನಿಮ್ ಬೆಂಬಲವಾಗಿರ್ತೀರಿ. ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳ್ತಾ ಇದ್ದೀರಿ, ಅದು ನಿಮಗೆ ಉಳಿಲಿ, ನಿಮ್ಮ ಮುಂದಿನ ಪೀಳಿಗೆಗೆ ಸಿಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.